हिंदुत्ववादी वाघ सन्माननीय बसनगौडा पाटील यत्नाळ साहेब यांना आमंत्रित करूया. जोरदार टाळ्यांच्या गजरात सन्माननीय बसनगौडा पाटील यत्नाळ साहेब आपल्या विचार व्यक्त करतात.
बोलो भारत माता की, छत्रपती शिवाजी महाराज की, डॉक्टर बाबासाहेब आंबेडकर ಅವರಿಗೆ, ವೀರರಾಣಿ ಕಿತ್ತೂರು ಚೆನ್ನಮ್ಮನವರಿಗೆ, ಮಹಾತ್ಮ ಬಸವೇಶ್ವರ ಅವರಿಗೆ, ಸಂಗೊಳ್ಳಿ ರಾಯಣ್ಣ ಅವರಿಗೆ, ರಾಜಮಾತಾ ಅಹಿಲ್ಯಾಬಾಯಿ ಹೋಳ್ಕರ್ ಅವರಿಗೆ ಜೈ ಶ್ರೀರಾಮ್. ಇವತ್ತಿನ ಹಿಂದೂ ವಿರಾಟ್ ಸಮಾವೇಶ ಮೈಂದರ್ಗಿಯಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಸಟಸ್ಥಲ ಬ್ರಹ್ಮಿ ಶ್ರೀಕಂಠ ಶಿವಾಚಾರ್ಯರು ನಾಗನಸೂರವರು ಅವರ ಪಾದಕಮಲಗಳಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಮೈಂದರ್ಗಿ ಗ್ರಾಮದ ಸಟಸ್ಥಲ ಬ್ರಹ್ಮಿ ನೀಲಕಂಠ ಶಿವಾಚಾರ್ಯರು ಅವರ ಪಾದಕಮಲಗಳಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಅದೇ ರೀತಿ ವೇದಿಕೆ ಮೇಲೆ ಇರುವಂಥ ಪೂಜ್ಯರಾದಂಥ ಮರುಳಾರಾಧ್ಯ ಶಿವಾಚಾರ್ಯರು, ಶ್ರೀ ಬಸವಲಿಂಗ ಮಹಾಸ್ವಾಮಿಗಳು ಅವರೆಲ್ಲ ವೇದಿಕೆ ಮೇಲಿರುವಂಥ ಪೂಜ್ಯರ ಪಾದಕಮಲಗಳಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಮಹಾರಾಷ್ಟ್ರದ ಮೀನುಗಾರಿಕೆ ಮತ್ತು ಬಂದರು ಸಚಿವರು ಇಡೀ ಮಹಾರಾಷ್ಟ್ರದಲ್ಲಿ ಹಿಂದೂ ಪರವಾಗಿ ಒಂದು ಏನಾದರೂ ಧ್ವನಿ ಇದ್ದರೆ, ಆವಾಜ್ ಇದ್ದರೆ ಅದು ನಿತೇಶ್ ರಾಣೆ ಅವರು. ಅವ್ರದ್ದೆಲ್ಲ ನಾವು ವಿಡಿಯೋದು ನೋಡ್ತಿರ್ತೀವಿ ಯೂಟ್ಯೂಬ್ದಾಗ. ನಾವು ಹೆಂಗೆ ಮಾತಾಡ್ತೀವಿ, ಅವ್ರು ಹೆಂಗೆ ಮಾತಾಡ್ತಾರೆ, ಅವ್ರದ್ದು ಸ್ವಲ್ಪ ನಾವು ಕಾಪಿ ಮಾಡ್ತಿರ್ತೀವಿ ಅವಾಗ ಅವಾಗ. ಅದೇ ರೀತಿ ನಮ್ಮ ಆತ್ಮೀಯರಾದಂಥ ನಮ್ಮ ಅಕ್ಕಲಕೋಟದ ಶಾಸಕರು, ನೀವೆಲ್ಲ ಆಮದಾರ್ ಹತ್ತೀರಿ, ನಾವು ಶಾಸಕರತ್ತೀವಿ, ಶ್ರೀ ಸಚಿನ್ ಕಲ್ಯಾಣ್ ಶೆಟ್ಟಿ ಅವರೇ, ನಮ್ಮ ಹಾಲಮತ ಇಲ್ಲಿ ದನಗರ ಹತ್ತೀರಿ, ನಾವು ಹಾಲಮತ ಹತ್ತೀವಿ ಕರ್ನಾಟಕಕ್ಕೆ. ಯಾಕಂದ್ರೆ ಜತ್ತಕ್ಕೆ ಹೋಗಿದ್ದೆ ಅವ್ರ ಚುನಾವಣೆ ಪ್ರಚಾರಕ್ಕೆ. ಗೋಪಿಚಂದ್ ಪಡೋಲ್ಕರ್ ಅವರೇ, ನಮ್ಮ ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಶಿವರಾಜ್ ಬಾಬಾ ಗಾಯಕ್ವಾಡ್ ಅವರೇ, ಹಿಂದೂ ಮಹಾಸಭೆಯ ಅಧ್ಯಕ್ಷರಾದಂಥ ಸುಧೀರ್ ಬಾಹು ಬೈರ್ವಾಡ್ ಅವರೇ, ಅದೇ ರೀತಿ ವಿಶ್ವ ಹಿಂದೂ ಪರಿಷತ್ತಿನ ಇಲ್ಲಿ ಪ್ರಮುಖರಾದಂಥ ಸಚಿನ್ ಆನಂದ್ಕರ್ ಅವರೇ, ಶಹಾಜಿ ಪವಾರ್ ಅವರು ಭಾರತೀಯ ಜನತಾ ಪಾರ್ಟಿಯ ಹಿಂದಿನ ಜಿಲ್ಲಾಧ್ಯಕ್ಷರೇ, ಮಹಿಳಾ ತಾಲೂಕಾ ಅಧ್ಯಕ್ಷರ ಆದಂಥ ಸಹೋದರಿ ಸುರೇಖಾ ಒಳಿಕಟ್ಟಿ ಅವರೇ, ಇದು ಅದ್ಭುತವಾದಂಥ ಮೈಂದರಿಗೆ ಅಂದರೆ ಒಂದು ಸಣ್ಣ ಗ್ರಾಮದಲ್ಲಿ ಸೇರಿದಂಥ ಎಲ್ಲ ನನ್ನ ಸಮಸ್ತ ಹಿಂದೂ ಬಾಂಧವರೇ, ಬಂಧುಗಳೇ, ಭಗಿನಿಯರೇ, ಪತ್ರಕರ್ತರೇ, ಈಗಾಗಲೇ ನಮ್ಮ ಜತ್ ಶಾಸಕರು ಮಾತಾಡಿದ ಮೇಲೆ ನಾನು ಇಬ್ಬಲ್ಲಿ ಏನು ಮಾತಾಡಬೇಕು ಅನ್ನೋದು ತಿಳಿಯಲಾಗೈತೆ. ಎಲ್ಲಾನು ಟಚ್ ಮಾಡಿದ್ದಾರೆ. ಇವತ್ತಿನ ಈ ಒಂದು ಕಾರ್ಯಕ್ರಮದ ಉದ್ದೇಶ ಏನಪ್ಪಾ ಅಂದರೆ ಹಿಂದೂ ಸಮಾಜೋತ್ಸವ. ಹಿಂದುತ್ವ ಉಳಿದೇ ಇದ್ರೆ, ಸನಾತನ ಧರ್ಮ ಉಳಿದೇ ಇದ್ರೆ ಯಾರು ಉಳಿಲಿಕ್ಕೆ ಸಾಧ್ಯ ಇಲ್ಲ. ಅದು ಲಿಂಗಾಯತರಿರಲಿ, ಮರಾಠರಿರಲಿ, ಧನಗರಿರಲಿ, ದಲಿತರಿರಲಿ, ಬಟೆಂಗೆ ತೋ
ಕಟೆಂಗೆ.
ಇವತ್ತು ಧನಗರ ಸಮಾಜದ ನೋಡ್ರಿ, ಅವ್ರನ್ನ ಮಾಡಿದ್ರಿಂದ ಇಡೀ ಧನಗರ ಸಮಾಜ ಏನು ಮಹಾರಾಷ್ಟ್ರದಲ್ಲಿ ಇವತ್ತು ಒಂದು ಪ್ರತಿನಿಧಿತ್ವ ಸಿಕ್ಕಿದೆ. ಲಿಂಗಾಯತ್ ಸಮಾಜ ಇಡೀ ಮಹಾರಾಷ್ಟ್ರದ ಬಾರ್ಡರ್ದಲ್ಲಿ ನಮ್ಮ ಸಮುದಾಯ ಇದೆ. ನಾವೆಲ್ಲ ವೀರರಾಣಿ ಕಿತ್ತೂರು ಚೆನ್ನಮ್ಮನ ವಂಶದವ್ರು, ನಾವು ಪಂಚಮಸಾಲಿಗಳಂದ್ರೆ ನಾವೇನು ಕಡಿಮೆ ಇಲ್ಲ, ನಾವು ಕ್ಷತ್ರಿಯರೇ ಶಿವಾಜಿ ಮಹಾರಾಜರಿಗೆ. ಅದೇ ರೀತಿ ಶಿವಾಜಿ ಮಹಾರಾಜರಿಗೆ ಬೆಳವಡಿ ಮಲ್ಲಮ್ಮ, ಕರ್ನಾಟಕದಲ್ಲಿ ಬೆಳಗಾವಿಯಲ್ಲಿ ಒಂದು ಬೆಳವಡಿ ಮಲ್ಲಮ್ಮ ಅಂತ ಹೇಳಿ ಒಂದು ರಾಣಿ ಇದ್ದಳು, ಮಹಾರಾಣಿ. ಶಿವಾಜಿ ಮಹಾರಾಜರ ಸೈನ್ಯ ಏನು ತಮಿಳುನಾಡದ ಕಂಚಿ ಕಾಮಕೋಟಿಂದ ಏನು ಯುದ್ಧ ಗೆದ್ಕೊಂಡು ಬರುವಾಗ ಶಿವಾಜಿ ಮಹಾರಾಜರ ಒಬ್ಬ ಸೇನಾಧಿಪತಿ ಒಂದು ತಪ್ಪು ಕೆಲಸ ಮಾಡ್ತಾನೆ. ಅಲ್ಲಿರುವೆಲ್ಲ ಎಲ್ಲ ಆಕಳುಗಳನ್ನ ಹೊಡ್ಕೊಂಡು ಹೋಗ್ಬಿಡ್ತಾನೆ. ಆದ್ರೆ ಬೆಳವಡಿ ಮಲ್ಲಮ್ಮ ಇಡೀ ಇಂಡಿಯಾದಾಗ, ಇಡೀ ನಮ್ಮ ದೇಶನಾಗನೇ ಮಹಿಳಾ ಸೈನ್ಯ ಕಟ್ಟದಂಥ ಯಾವುದಾದ್ರೂ ಹೆಣ್ಮಗಳಿದ್ರೆ ಅದು ಬೆಳವಡಿ ಮಲ್ಲಮ್ಮ. ಅವಾಗ ಶಿವಾಜಿ ಮಹಾರಾಜರಿಗೆ ಗುರ್ತಾಗ್ತದೆ ಅವ್ರ ಸೇನಾಪತಿ ತಪ್ಪು ಮಾಡ್ಯಾನ ಅಂತೇಳಿ. ಅವಾಗ ಸ್ವತಃ ಶಿವಾಜಿ ಮಹಾರಾಜರು ಬೆಳವಡಿ ಮಲ್ಲಮ್ಮ ಕರೆಸಿ, ನಮ್ಮ ಸೇನಾಧಿಪತಿ ತಪ್ಪು ಮಾಡಿದ್ದಾನೆ, ಕ್ಷಮೆ ಮಾಡಬೇಕು, ನೀ ನನ್ನ ತಂಗಿ ಇದ್ದಂಗೆ ಅಂತ ಹೇಳಿ ಅವತ್ತು ಆಶೀರ್ವಾದ ಮಾಡಿದ್ರು ಶಿವಾಜಿ ಮಹಾರಾಜರು. ಕೆಳದಿ ಚೆನ್ನಮ್ಮ ಅಂತ ಒಬ್ರು ಆಗಿ ಹೋಗಿದ್ದಾರೆ ಕರ್ನಾಟಕದಲ್ಲಿ. ಛತ್ರಪತಿ ಶಿವಾಜಿ ಮಹಾರಾಜರ ಒಬ್ಬರ ಮಗನಿಗೆ ಔರಂಗಜೇಬ ಅವ್ರನ್ನ ಹೊಡಿಬೇಕಂತ ಹೇಳಿ ಪ್ರಯತ್ನ ಮಾಡಿದಾಗ ರಾಜಾರಾಮ್, ರಾಜಾರಾಮ್ ಅವಾಗ ಕೆಳದಿ ಚೆನ್ನಮ್ಮ ರಾಜಾರಾಮ್ಗೆ ರಕ್ಷಣೆ ಕೊಟ್ಟಂಥದ್ದು ಯಾವುದಾದ್ರೂ ಕರ್ನಾಟಕ. ಶಿವಾಜಿ ಮಹಾರಾಜರದ್ದು ಕರ್ನಾಟಕದ ಭಾಳ ದೊಡ್ಡ ಸಂಬಂಧ ಇದೆ. ಶಹಾಜಿ ರಾಜೇ ಬೆಂಗಳೂರದ ಸರ್ದಾರ್ ಇದ್ರು, ಆದಿಲ್ ಶಾಹಿ ಬಿಜಾಪುರದಲ್ಲಿದ್ದ.
ಶಿವಾಜಿ ಮಹಾರಾಜ ಇತಿಹಾಸ ಪ್ರಾರಂಭ ಆಗೋದು ಬಿಜಾಪುರದಿಂದ. ಆದಿಲ್ ಸಾಹೇಬ್ ಅಲ್ಲಿ ಕರ್ಕೊಂಡು ಹೋಗ್ತಾರೆ ಶಹಾಜಿ ರಾಜೇ. ಅವಾಗೇನು ಹಿಂಗ ಏನು ಹೊಡಿದಕ್ಕೇನತ್ತಾರ ಅದಕ್ಕೆ?
ಮುಜರಾ.
ಹಾ, ಹಿಂಗ ಅವಾಗ ಹೇಳ್ತಾರೆ ಶಹಾಜಿ ರಾಜ ಶಿವಾಜಿ ಮಹಾರಾಜರಿಗೆ, "बादशाह को सलाम करो, तुझे बादशाह है, मुझे ले को कुछ नहीं हो, वो बाहर का है बोल." ಹೊರಗಿನ ಅಂದ್ರೆ ಆ ಮಗ ಯಾಕೆ ನಾ ನಮಸ್ಕಾರ ಮಾಡ್ಲಿತ್ತಾರ. ಆ ಮಗ ಆದಿಲ್ ಶಾ ನೋಡ್ತಾನ, ಏನಪ್ಪ ಇವನು ನನಗೆ ಸಲಾಮ್ ಹೊಡೆಯಲಾಗ್ಯಾನಲ್ಲ ಅಂತೇಳಿ. ಸಲಾಮ್ ಎಲ್ಲಾರ್ದ ಹೋಗ್ಬಿಡ್ತಾರೆ. ಒಂದು ದಿವಸ ಶಿವಾಜಿ ಮಹಾರಾಜರು ಬಿಜಾಪುರ್ನಾಗ ಈಗ ಅಡ್ಡಾಡ್ತಿರ್ತಾರೆ. ಒಂದು ಅಕ್ಷಿ ಒಳಗ ಒಬ್ಬ ಕಟಗ ಆಕಳ ಕಡಿತಿರ್ತಾನೆ. ಶಿವಾಜಿ ಮಹಾರಾಜರ ಗೋರಕ್ಷಾ ಎಲ್ಲಿ ಪ್ರಾರಂಭ ಆಗಿದ್ದು? ಬಿಜಾಪುರದಿಂದ. ಶಿವಾಜಿ ಮಹಾರಾಜರು ಏನ್ ಮಾಡ್ತಾರೆ ಗೊತ್ತೈತನೋ? ಅವನ ಕೈಯಾಗಿದ್ದು ತೊಗೊಂಡು ಅವ್ನ ಕೈ ಕಡಿದು ಬಿಡ್ತಾರೆ. ಇಲ್ಲಿ ಶಿವಾಜಿ ಮಹಾರಾಜರ ಪ್ರಾರಂಭ ಆಗಿದ್ದು ಎಲ್ಲಿ? ಬಿಜಾಪುರ. ಬೆಂಗಳೂರು ಶಹಾಜಿ ರಾಜರ ಸಮಾಧಿ ಎಲ್ಲೈತಿ? ನಮ್ಮ ಕರ್ನಾಟಕದಾಗಿದೆ. ಶಹಾಜಿ ಮಹಾರಾಜರು ವಾಪಸ್ ಹೋಗುವಾಗ ಕುದುರೆ ಇದು ಆಗಿ ಅಲ್ಲೇ ಅವ್ರದ್ದು ಅಂತ್ಯ ಆಗ್ತದ. ಅಂತ್ಯ ಆದ್ರೆ ಈಗ ಅಲ್ಲೇ ಸಮಾಧಿ ಇದೆ. ಇವತ್ತು ಕನ್ನಡ, ಮರಾಠಿ, ಕರ್ನಾಟಕ, ಮಹಾರಾಷ್ಟ್ರ ಅಂತೇಳಿ ಕೆಲವೊಂದು ಮಂದಿ ನಾಟಕ ಕಂಪ್ನಿಗಳು ಮಾಡ್ಲಕತ್ತಾರಲ್ಲ, ಆ ಮಕ್ಕಳಿಗೆ ತಲೆಯಾಗ ಇಟ್ಕೋಬೇಡ್ರಿ. ಯಾಕಂದ್ರೆ ಶಿವಾಜಿ ಮಹಾರಾಜರ ಸಲುವಾಗಿ ಬಿಜಾಪುರ್ನಾಗ ಶಿವಾಜಿ ಮಹಾರಾಜರ ಮೂರ್ತಿ ಕೂಡ್ಸದವ ನಾನೇ. ರಾಜಮಾತಾ ಅಹಿಲ್ಯಾಬಾಯಿ ಹೋಳ್ಕರ್ ಮೂರ್ತಿ ಕೂಡ್ಸದವನು ನಾನೇ. ಮಹಾರಾಣಾ ಪ್ರತಾಪರ ಮೂರ್ತಿ ಕೂಡ್ಸದವನು ನಾನೇ. ಸ್ವಾತಂತ್ರ್ಯ ವೀರ ವಿನಾಯಕ ದಾಮೋದರ ಸಾವರ್ಕರ್ ಅವರ ಮೂರ್ತಿ ಕೂಡ್ಸದವನು ನಾನೇ. ಇಲ್ಲಿ ಎರಡು ಶಿವಸೇನೆ ಅದಾವ. ಒಂದು ಶಿವಾಜಿ ಮಹಾರಾಜರ ಶಿವಸೇನೆ ಐತಿ, ಒಂದು ಮೊಹಮ್ಮದ್ ಅಲಿ ಜಿನ್ನಾನ ಶಿವಸೇನೆ ಐತಿ. ಎಲ್ಲಿಗೆ ಬತ್ ನೋಡ್ರಿ. ಹುಲಿ ಹೊಟ್ಯಾಗ ಒಮ್ಮೊಮ್ಮೆ ಏನೋ ತಪ್ಪಿ ಹುಟ್ಟುತ್ತಾವ. ಅಂತ ಬಾಳಾ ಸಾಹೇಬ್ ಠಾಕ್ರೆ ಅಂದ್ರ ಇಡೀ ದೇಶನೇ ನಡಕ್ತಿತ್ತು. ಯಾರಾದ್ರೂ ಈ ದೇಶದಾಗ ಬಾಬ್ರಿ ಮಸೀದಿ ಬಿದ್ದ ಮ್ಯಾಗ उसका जिम्मेदार कोई ले तो वो बाला साहब ठाकरे ने ले लेता. बाला साहब ठाकरे ಅವ್ರು ತಗೊಂಡ್ರೆ, हाँ, हम शिवसैनिक ने हम उसको गिरा दिया. किसी का दम नहीं था उस टाइम पे, कांग्रेस का जमाना था. ಬಂಧುಗಳೇ, ಇವತ್ತು ಬಾಳಾ ಸಾಹೇಬ್ ಠಾಕ್ರೆ ಅವರು ನಮಗೂ ಅತ್ತಾರ, ಕರ್ನಾಟಕದ ಬಾಳಾ ಸಾಹೇಬ್ ಠಾಕ್ರೆ ಅಂತ ನಮಗೂ ಅತ್ತಾರ. ನಾತಿನೇನು ಅವ್ರ ಧೂಳ, ಅವ್ರ ಕಾಲಾನು ಧೂಳ ಆಗೋದಿಲ್ಲ. ಆದ್ರೆ ಹಿಂದುತ್ವ ಸಲುವಾಗಿ ನಾವು ಹೋರಾಟ ನಾವು ಬಿಟ್ಟಿಲ್ಲ.
ನಾವು ಇನ್ನ ಏನೋ ಪಡೋಲ್ಕರ್ ಅವ್ರು ಹೇಳಿದ್ರಲ್ಲ, ಹಿಂದೂಗಳು ಒಂದಾಗಿಬಿಟ್ರೆ ಸಾಕು ನಮ್ಗೆ, ಯಾವ ಮಕ್ಕಳು ಆ ಮಕ್ಕಳು ಹೊಟ್ಟೆ ಬೇಡ. ನಾ ಬಿಜಾಪುರ್ನಾಗ ಹೇಳ್ತೀನಿ, बुरका दाढ़ी वाला आने का जरूरत नहीं, आपका वोट मुझे जरूरत नहीं. सिर्फ मैं राणे साहब, हमारा बीजापुर क्षेत्र ऐसा है, आमदार क्षेत्र 2,80,000 वोट है, 1,25,000 औरंगजेब है. 1,60,000 से दो बार मैं, मेरा मार्जिन कम रहता है, कल्याण शेट्टी जैसा 50-60 हजार नहीं रहता, मेरा सिर्फ 7-8 हजार रहता है, फिर जीत के आता हूँ. सिर्फ भगवा के ऊपर. हमारा पार्टी के ऊपर नहीं है. हमारा पार्टी ने मुझे 3 बार पार्टी से बाहर कर दिया, क्योंकि मैं हिंदुत्व बात करने से कर्नाटक में हिंदुत्व जो बात करते हैं उसको खत्म कर देते. फिर भी मैं इंडिपेंडेंट को जीत गया हूँ एक बार MLC को. ನಾವ್ಯಾರೂ ನಿಮ್ಮ ಒಂದು ತಲೆಯಾಗ ಇಡ್ಲಿ, ನಾವೆಲ್ಲ ಒಂದು ಹೋದ್ವಿ ಅಂದ್ರೆ ಆ ಮಕ್ಕಳು ಹೊಟ್ಟೆ ಬೇಕಾಗಿಲ್ಲ. ಅವ್ರು ಅಲ್ಲೇ ಹಾಕೊಳ್ಳಿ, ರಾಹುಲ್ ಗಾಂಧಿಗೆ ಗುದ್ಕೊಳ್ಳಿ, ಹೌದಲ್ಲ? ಆ ರಾಹುಲ್ ಗಾಂಧಿಗೆ ಏನು ತಲೆ ಐತೆ ನೋಡ್ರಿ, ಎಂಥ ಕೆಟ್ಟ ಕಾನೂನು ಇವತ್ತು ಹೇಳಿದ್ರು ಪಡೋಲ್ಕರ್ ವಕ್ಫ್. ಮಕ್ಕಳು ಇವ್ರು ಎಂದ ಶ್ರೀಮಂತರಿದ್ರು, ಏ ವಕ್ಫ್, ಓ ವಕ್ಫ್. ಅವ ಯಾರು ಟ್ರಿಬ್ಯುನಲ್, ಓ ಟ್ರಿಬ್ಯುನಲ್ದಾಗ ಯಾರದಾರ ಎಲ್ಲ ಗಡ್ಡ ಬಿಟ್ಟವ್ರೆ ಅವರು. ಯಾವ್ದಾದ್ರು ಗುಡಿ, ಇಲ್ಲಿ ಮಹೇಂದ್ರಗ ಒಂದು ಗುಡಿ ಮಾಡ್ಯಾರ, ನಮ್ಮ ಆಳಂದನಾಗೂ ಒಂದು ಗುಡಿ ಮಾಡ್ಯಾರ. ಅಲ್ಲಿ ಒಳಗೆ ಈಶ್ವರಲಿಂಗ ಐತಿ. ಮೊನ್ನೆ ಹೈಕೋರ್ಟ್ ಆರ್ಡರ್ ಮಾಡ್ತು, ಪ್ರತಿ ವರ್ಷ ಈಶ್ವರಲಿಂಗ ಪೂಜೆ ಮಾಡಿ ಮಸೀದಿ ಒಳಗೈತಿ. ಬಂಧುಗಳೇ, ಇವತ್ತೇನಾರ 90% ಏನಾರ ಅವ್ರ ಮಸೀದಿ ಅದಾವಲ್ಲ, ಅದ್ರ ತಳಗ ಒಬ್ಬ ಲಿಂಗ ಶಿವಪ್ಪ ಕೊಟ್ಟೆ ಬಿಟ್ಟ ಅಂತ. ಇವತ್ತು ನೋಡ್ಲಾಕತ್ತೀರಿ ಉತ್ತರ ಪ್ರದೇಶನಾಗ, ಈಗ ಮಹಾರಾಷ್ಟ್ರದಾಗ ನಾ ಮಹಾರಾಷ್ಟ್ರ ಜನರಿಗೆ ಧನ್ಯವಾದ ಹೃದಯಪೂರ್ವಕವಾಗಿ ಕೃತಜ್ಞತೆ ಸಲ್ಲಿಸ್ತೀನಿ. ಇನ್ನಾತನನು ಶರದ್ ಪವಾರ್ಗೆ, ಉದ್ಭವಗ, ಹುಚ್ಚ ರಾಹುಲ್ಗ, ಮಹಾರಾಷ್ಟ್ರದಾಗ BJP ಕೈಸಾ ಆಯಾ, ಮಷೀನ್ ಮೇ ಗಡ್ಬಡ್ ಹೈ, तुमच्या डोक्यामध्ये गडबड आहे.
ಮರಾಠಿ ಬರೋಬ್ಬರ ಐತಿಲ್ರಿ? ನನಗೆ ಬರುದಿಲ್ಲ ಮರಾಠಿ, ಅದಕ್ಕೆ ನಾ ಪ್ಯೂರ್ ಕನ್ನಡದೀನಿ. ಆದ್ರೆ ಇವೆಲ್ಲ ಗಡಬಡಿ ಆಗ್ಬಿಟ್ಟ. ಶರದ್ ಪವಾರ್ गड़बड़ी में फंस गया वो। बहुत महाराष्ट्र में बहुत बड़ा नेता था, अभी पिछले चुनाव में महाराष्ट्र में खत्म हो गया. ಇದು ಯಾಕೆ ಬಂತು ಅಂದ್ರೆ ಜನಜಾಗೃತಿ. ಏನು ನಮ್ಮ ಸ್ವಾಮಿಗಳು ಕೂತಾರಲ್ಲ ಮ್ಯಾಗಿನ ಗುರುಗಳು, ನಮ್ಮ ಕರ್ನಾಟಕದ ಕೆಲವೊಂದು ಸ್ವಾಮಿಗಳು ಮ್ಯಾಗ ಬರೋದಿಲ್ಲ. ಹಿಂದೂ ಅಂದ್ರೆ ಅವ್ರಿಗೆ ಅಲರ್ಜಿ ಆತ. ಹಿಂದೂ अलग है, लिंगायत अलग है. अरे हिंदू बचेगा तो तुम्हारा लिंगायत बचेगा, तुम्हारा विभूति बचेगा. ಲಿಂಗಾಯತ ವೀರಶೈವ ನಾವು ಪಂಚಪೀಠನು ನಮ್ಮದೇ, ಬಸವಣ್ಣನು ನಮ್ಮದೇ. ಬಸವಣ್ಣ ಇದಕ್ಕೆ ನಾವು ಹೋಗೋದಿಲ್ಲ. ಅರೆ ಅಲ್ಲಿ ಸಾಬ್ರ ಇದಕ್ಕೆ ಹೋಗ್ತಾರೆ. ಕೆಲವೊಂದು ಸ್ವಾಮಿಗಳು ಅದಾರ ಗುರುಗಳ, ತಪ್ಪು ತಿಳ್ಕೊಬೇಡ್ರಿ. ಈಶ್ವರ ಅಲ್ಲ ತೇರೇ ನಾಮ. ನೀವೇ ಕಿಸಿಲ ಕ್ಯಾವಿ ಹಾಕೊಂಡ್ರಪ್ಪ, ಹೋಗಿ ಹಸಿರು ಹಾಕೊಂಡ್ರ. ಅವ ಗಾಂಧಿ ಹೇಳನ್ ಬಿಡು, ಅವ ತಂದೇನು ಗಾಂಧಿ ಮಾಡಿ ತಪ್ಪಂದ್ರೆ ಈಶ್ವರ ಅಲ್ಲ ತೇರ, ಈಶ್ವರ ಭಗವಾನ್ ತೇರಾ ನಾಮ ಅಂತ ಐತೆ ಅದು ಇದರಲ್ಲಿ ರಘುಪತಿ ರಾಘವ. ಅದನ್ನು ಒಯ್ದು ಏನೋ ಸತ್ಯಾನಾಶ ಮಾಡ್ದ. ಕೆಲವು ಸ್ವಾಮಿಗಳು ಅದನ್ನು ಸತ್ಯಾನಾಶ ಮಾಡಕ. ನಾ ಅದಕ್ಕೆ ಹೇಳ್ತೀನಿ, ಪಂಚಪೀಠ ಬೇರೆ ಅಲ್ಲ, ಬಸವಣ್ಣ ಬೇರೆ ಅಲ್ಲ. ಎಲ್ಲಾರು ಹಾಕೋದು ಕ್ಯಾವಿನೇ, ಎಲ್ಲಾರು ಪೂಜೆ ಮಾಡೋದು ಲಿಂಗನೇ. ಎಲ್ಲಾರ ಮನ್ಯಾಗ ಶಿವಪ್ಪನೇ ಅದಾನ. ವೀರಶೈವರ ಮನ್ಯಾಗ ಶಿವಪ್ಪನೇ ಅದಾನ, ಲಿಂಗಾಯತರ ಮನ್ಯಾಗನು ಶಿವಪ್ಪನೇ ಅದಾನ. ಅವ್ರ ಮನ್ಯಾಗ ರೊಟ್ಟಿನೇ ಮಾಡ್ತಾರೆ, ಬದನಿಕಾಯಿ ಪಲ್ಯನೇ ಮಾಡ್ತಾರೆ. ಹೌದಲ್ಲ? ಖರೆ ಇಲ್ಲ? ನಾ ಹೇಳ್ತಿರ್ತೀನಿ, ನಾ ವಿಧಾನಸಭಾದಾಗ ಹೇಳ್ತಿರ್ತೀನಿ, ಕಾಶಿ ಕಲಾ ಜಾತಿ, ಮಥುರಾ ಮಸ್ಜಿದ್ ಹೋತಿ, अगर शिवाजी न होता तो सबका सुन्नत होती. ದಕ್ಷಿಣ ಭಾರತ ಏನದು ಇದಕ್ಕೆ ದಕ್ಕನ್ ಅಂತಾರೆ, ದಕ್ಕನ್.
ದಕ್ಕನ್.
ಆ ಬೇವರ್ಸಿ ಮಗ ಔರಂಗಜೇಬ್ 26 ವರ್ಷ ಇದ್ದಿಲ್ಲಿ. ಇಲ್ಲೇ ನಿಗರ್ದ, हम मराठों को खत्म करेंगे, हम शिवाजी महाराज को जो सैन्य है उसको खत्म करके पूरा दक्कन लेंगे, कुछ भी कर नहीं सकते. हाँ, ಇಲ್ಲೇ ಸತ್ತ. ಸತ್ತ ಮ್ಯಾಗ ಸುಳ್ಳು ಮಗನ ಇಲ್ಲೇ ಉಗುಳ್ಯಾರ. ಅದನ್ನ ಹೇಳ್ತೀನಿ, ಮಹಾರಾಷ್ಟ್ರ ಸರ್ಕಾರಕ್ಕೆ ಆದಟ್ಟು ಅದ್ರ ಮ್ಯಾಗ ಮುಚ್ಚಿ ಬಂದ್ ತೆಗೆದು ಬಿಡ್ರಿ ಅದನ್ನು. ಅದೊಂದು ಕಳಂಕ ನಮ್ಮ ದೇಶದ ಮೇಲೆ. ನಮ್ಮಲ್ಲಿ ಕೆಲವು ಮಂದಿ ಔರಂಗಜೇಬನ ಕಟೌಟ್ ಹಾಕ್ತಾರೆ. ಯಾಕಂದ್ರೆ ನಮ್ಮಲ್ಲಿ ಒಂದು ಸರ್ಕಾರ ಬಂದೈತಿ, ಅದು ಸಾಬ್ರ ಸರ್ಕಾರ ಐತದು. वो सिद्धरामैया धनगर का है, लेकिन साहब हो गए वो.
धनगर का भी काम नहीं करते, हिंदुओं का काम नहीं करते, सिर्फ मुस्लिम को 4% कॉन्ट्रैक्ट में रिजर्वेशन, 4% इसमें हमारा जो कम्युनिटी का जो है उसमें 2B, उसमें 4%, 2A तो पिछड़ा वर्ग, उसमें 15% में 104 कम्युनिटी है, धनगर है, हमारा कोली समाज है, सब मिलके 2A में 104 कम्युनिटी में वो मुस्लिम उधर भी है, 2B में है और माइनॉरिटी में है। अभी सर्वे हो गए, ಕರ್ನಾಟಕದಾಗ ಸರ್ವೆ ಆಯ್ತು ಮೊನ್ನೆ. ಏನಾಯ್ತು ಸರ್ವೆ ಗುರ್ತತನೋ? ಮುಸ್ಲಿಂ ನಂಬರ್ 1, ಲಿಂಗಾಯತರು ಹೋದ್ರು, ಒಕ್ಕಲಿಗಾರು ಹೋದ್ರು, ದಲಿತರು ನಂಬರ್ 1 ದಲಿತರು ಕರ್ನಾಟಕ ಹಾಲಮತ ಸಂಗೊಳ್ಳಿ ರಾಯಣ್ಣನ ಸಮಾಜ 4-5 नंबर माइनॉरिटी में। अभी हम मांग कर रहे हैं कर्नाटक में जो माइनॉरिटी स्टेटस जो मुस्लिम को दिया है वो काट के, क्योंकि अभी वो बहुसंख्यक बोल रहे हैं। अभी नया जो हमारा सेंसस हो गया, अभी Muslim number 1, next Dalit, next Lingayat, next Vokkaliga. Vokkaliga community है मैसूर प्रदेश में, उधर नॉर्थ कर्नाटक में लिंगायत है, साउथ कर्नाटक में, लेकिन धनगर समाज पूरे कर्नाटक में दूसरे स्थान पर है, लेकिन उसको 5वें नंबर को भेज दिया है हमारे सिದ್ದರಾಮಯ್ಯ जी ने। ನೋಡ್ರಿ, ನಮ್ಮ ಗನ್ನ ಕುರುಬ ಸಮಾಜ, ಹಾಲು ಮತ್ತು ಸಮಾಜ ತಳಗೋಯ್ತು. ಲಿಂಗಾಯತರೊಳಗೆ ಎರಡು ಹೊಡೆದಾರ, ವೀರಶೈವರು ಬೇರೆ ಅತ್ತ, ಲಿಂಗಾಯತರು ಬೇರೆ ಅತ್ತ. ಅದ್ರಾಗ ಮತ್ತೆ ಹಿಂಗೆ ಮಾಡಿ ನಮ್ಮ ಸಮುದಾಯಗಳನ್ನು ಒಡೆದು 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 ಬಂಧುಗಳೇ, ಇವತ್ತು ನಾವೆಲ್ಲ ಒಂದಾಗದೇ ಇದ್ರೆ, ಹಿಂದೂ ಸಮಾಜ ಒಂದಾಗದೇ ಇದ್ರೆ ನಮಗೇನು ಮುಂದೆ ಭವಿಷ್ಯ ಇಲ್ಲ. ಯಾಕಂದ್ರೆ ನಾವು ನಮ್ಮ ಇವ್ರು ಹೇಳ್ದಂಗೆ ಒಂದು ಲಗ್ನ ಆಗ್ತೀವಿ, ಎರಡು ಹಡಿಬೇಕಾದ್ರೆ ಭಾಳ ದೊಡ್ಡ ಪುಣ್ಯ ನಮ್ಮ ಹಣೆ ಬರ. ಅವರ ಹಮ್ ಪಾಂಚ್ ಹಮಾರ 25 ಹೋ ಗಯಾ. ಐದೈದು ಆರು ಲಗ್ನ ಆಗ್ತಾರ ಅವರು. ಅದು ಹೇಳಿದ್ರಲ್ಲ, ನಿಮ್ಮ ಹಿಂದೂ ಹುಡುಗ್ಯಾರು ಲವ್ ಜಿಯಾದ್ನಾಗ ಬಿದ್ದು ಫ್ರಿಜ್ನಾಗೆ ಹೋಗುದು ಕಡೆಗೆ. ಅದಕ್ಕೆ ಹಿಂದೂಗಳು ಈ ಲವ್ ಜಿಯಾದದ ನಮ್ಮ ಹೆಣ್ಮಕ್ಳು ಬೀಳಬಾರ್ದತ್ತೇನೋ ಅವ್ರು ವಿನಂತಿ ಮಾಡ್ಕೊಂಡಾರಲ್ಲ ಪಡವಲ್ಕರವರು, ಭಾಳ ಸತ್ತಿದೆ. ನಾವೆಲ್ಲ ಒಂದಾಗದೇ ಇದ್ರೆ ನೋಡ್ರಿ, ನಾ ಅಂತಲ್ಲಿ ಯಾರ್ಸ್ ಬರ್ತೀನಿ, 1,25,000 ಸಾಹೇಬ್ರದಾರ. ನಾನು ಹಿಂದೂ ಏರಿಯಾ ಮುಗಿತನ 30, 40, 40, 35,000 ನಾ ಲೀಡ್ ಇರ್ತೀನಿ. ಪಾಕಿಸ್ತಾನ ಚಾಲು ಆಗಿಬಿಡ್ತೈತೆ ಅಲ್ಲಿ.
35,000 से मेरा 3,000 को आ जाते हैं सर लीड. हार गया हार गया बोल के वो हरा गुलाल हरा झंडा चालू हो जाता है, कर्फ्यू लागू होता है. फिर हिंदुओं का दो वार्ड आता है, उधर 4-5 हजार केसरी भगवा, उनका एक आधा इंच हरा गुलाल पड़े रहते, उसके ऊपर 2 इंच हमारा एक केसरी कलर. एक बार भी मैं प्रशासन नहीं किया, क्योंकि A144 मेरे आगे 2 पुलिस वैन, पीछे 2 पुलिस वैन लेके मुझे एक वो दाऊद इब्राहिम लेके जैसा मैं गण मंदिर को लेके जाते. ಸಿದ್ದೇಶ್ವರ್ ನಿಮ್ದು ಹೆಂಗೆ ಸೋಲಾಪುರ ಸಿದ್ದರಾಮೇಶ್ವರ ಅದಾರ, ಆ ಸಿದ್ದೇಶ್ವರ ಬಿಜಾಪುರದ ನಾನೇ ಅದರ ಅಧ್ಯಕ್ಷ 30 ವರ್ಷದಿಂದ. ನಾನು 1,000 ಆಕಳ ಕಟ್ಟೀನಿ, ಗೋಶಾಲೆ ಐತೆ ನಂದು, ಕರ್ನಾಟಕದಾಗನೇ ದೊಡ್ಡ ಗೋಶಾಲೆ ಯಾರ್ದಂದ್ರೆ ನಮ್ಮದೇ ಬಿಜಾಪುರದಾಗ. ಅಲ್ಲಿ ಹೋಗಿ ನಮಸ್ಕಾರ ಮಾಡಿ ಮನೆಗೆ ಒಯ್ದು ಮನೆ ಸುತ್ತಮುತ್ತಲು ಪೊಲೀಸ್ ವ್ಯಾನ್, ಮನೆಯಲ್ಲಿ ಗುರ್ತೈತ ನಮ್ಮ ಮಗ್ಲಾಗೆ ಒಂದು ದೊಡ್ಡ ಮಸೀದಿ ಐತಿ. ಮೇರಾ ಘರ್ ಕೆ ಬಾಜು ಏಕ್ ಬಡಾ ಮಸ್ಜಿದ್ ಹೈ, ಉಧರ್ ಮೈ रहता हूँ. कल एक मेरा एक गड़बड़ हो गया और केस डाला था, आज उसको भी स्टे ಕೊಟ್ಟರು ಸರ್ಕಾರ, ಇದು ಕೋರ್ಟ್. ಅದಕ್ಕೆ ಬಂಧುಗಳೇ, ಇವತ್ತು ಮಹೇಂದ್ರಿಗೆ ಬಂದ ಉದ್ದೇಶ ಏನಂದ್ರೆ, ಭಾಳ ಹಿಂದೆ ಬರ್ತಿದ್ದೆ ನಾನು. ಇವ್ರು ಕಲ್ಯಾಣ್ ಶೆಟ್ಟಿ ಅವ್ರ ಅಪ್ಪರು ಅದೇನು ಯಾವುದು ಶ್ಯಾಮ್ ಪ್ರಸಾದ್ ಮುಖರ್ಜಿ ಸ್ಪಿನ್ನಿಂಗ್ ಮಿಲ್ ಅಲ್ರಿ ಅವರು, ಹಾಂ, ಅದು ಅಲ್ಲಿಂದ ಯಾರು ನಮ್ಮ ಗೌಡ್ರು ಪಾಟೀಲ್ರು ಅವರು ಪ್ರಮೋದ್ ಮಹಾಜನ್ರ ಜೋಡ ಬಂದಿದ್ದೆ. ಪ್ರಮೋದ್ ಮಹಾಜನ್ರ ನಂತರ ನಾ ಅಲ್ಲೇ ಸೋಲಾಪುರ ತನಕ ಬಂದಿದ್ದೆ. ಇವತ್ತೆಲ್ಲ ನೀವು ಇಷ್ಟು ಪ್ರೀತಿ ವಿಶ್ವಾಸ ತೋರಿಸಿರಿ. ಮೊನ್ನೆ ನಮ್ಮ ಇಲ್ಲಿ ದೇಶಮುಖರು ಸುಭಾಷ್ ದೇಶಮುಖರು ಇದಕ್ಕೂ ಬಂದಿದ್ದೆ, ಮಂದ್ರೂಪಕ್ಕೆ ಎಲ್ಲಿ ಬಾರ್ಡ್ರ್ನಾಗ ಬರ್ತಿರ್ತೀನಿ ಅವಾಗ ಅವಾಗ. ಯಾವಾಗಲೂ ನಿಮ್ಗೆ ಅಂದೇ ವಿನಂತಿ ಮಾಡೋದಂದ್ರೆ, ನಾ ಯಾವ ಪಾರ್ಟಿಯಾಗಂತೂ ಈಗ ಇಲ್ಲಿ ಈಗ ಹೊರಗೆ ಹಾಕ್ಬಿಟ್ಟಾರ, ಬರೀ ಕೇಸರಿ ಜೆಂಡಾ ತೊಗೊಂಡು ಅಡ್ಡಾಡಕತ್ತೀನಿ ಈಗ. ಅದಕ್ಕೆ ಮುಂದಿನ ದಿವಸನಾಗ ಇವತ್ತೇನಾರ ನಮ್ಮ ನಿತೀಶ್ ರಾಣೆಯವರು ನನಗೆ ಅನಿಸ್ಲಾಕತ್ತೈತಿ, ಅವ್ರ ತಂದೆಯವ್ರ ಹಂಗೆ ಮುಂದೆ ಮಹಾರಾಷ್ಟ್ರ ಮುಖ್ಯಮಂತ್ರಿ ಆಗುವಂಥ ಎಲ್ಲ ಲಕ್ಷಣಗಳು ನನಗೆ ಕಾಣಿಸ್ಲಾಕತ್ತಾವ. ಜೋ ಹಿಂದೂ ಹಿತ ಮೇ ಬಾತ್ ಕರೇಗಾ वही इस देश में इस राज्य में राज करेगा. हमको नहीं चाहिए नकली हिंदू, नाटक करने वाला जरूरत नहीं. तुम भी बस, तुम भी बस, कस अस ಇಲ್ಲ, ಓಟೇ ಬೇಡ, ಓಟೇ ಬೇಡ ಅಂದ್ರೆ ನೀವು ಪಕ್ಕ ಹಾಕ್ತೀರಿ ಓಟ. ನಾವು ಎಲ್ಲ ನಾಟಕ ಮಾಡಿ ಒಳಗೆ ಮಸೀದಿಗೆ ಹೋದ್ವಿ ಅಂದ್ರೆ ನೀವು ಡಲ್ ಡಲ್ ಹೊಡೆದು ಬಿಡ್ತೀರಿ. ಅದಕ್ಕೆ ಇಲ್ಲಿ ಕಲ್ಯಾಣ್ ಶೆಟ್ಟರು ಅಟ್ಟೆ ಸ್ಟ್ರಾಂಗಾಗಿ ಮಾತಾಡಿದ್ರು. ನಾವು ನೋಡಿದ ಅವ್ರದ್ದು ಭಾಷಣ. ಇದು ಎರಡನೇ ಟರ್ಮ್ ಬನ್ರಿ. ಆಮೇಲೆ ಎರಡನೇ ಟರ್ಮ್ ಅವ್ರೇನು ನೋಡೋಣಕ್ಕಾಗ್ಯಾರೇನೋ ಏನೋ ಅಂತಾರ ಅವರು, ನೋಡೋಣಕ್ಕಿಲ್ರಿ ಅದಾರ. ಅವರಂತರೂ ನಮ್ಮ ಧನಗರ್ ಸಮಾಜ ಭಾಳ ದೊಡ್ಡ ಲೀಡ್ರು. ನಾವು ಹೋಗಿದ್ದೆ ಅಲ್ಲಿ ಜತ್ತಿಗೆ, ಭಾಳ ಒಳ್ಳೆಯ ಲೀಡ್ಲಿ ಆರಿಸಿ ಬಂದರು. ಮುಂದೆ ಅವರು ಮಂತ್ರಿ ಆಗಲಿ ಧನಗರ್ ಸಮಾಜ ಕೊಟ್ಟಾದಾಗ ಏನು ಸಮಾಜಕ್ಕೆ ಏನಾಗಬೇಕಾಗ್ಯದ ಎಲ್ಲ ಆಗಲಿ. ಇಟ್ಟು ಪ್ರೀತಿ ವಿಶ್ವಾಸ. ಯಾಕಂದ್ರೆ ನಮ್ಮ ಇಂಡಿ ತಾಲೂಕದ ಒಂದು ಭಾಳ ಮಂದಿ ಬಂದಾರ, ಭಾಳ ಈ ಬಾರ್ಡ್ರ್, ಈ ಭೀಮಾ ನದಿ ಬಾರ್ಡ್ರ್ನಲ್ಲಿ ಎಲ್ಲ ಬಂದಾರೆ. ಎಲ್ಲರಿಗೂ ನಾನು ಧನ್ಯವಾದ ಸಲ್ಲಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಮಹಾರಾಷ್ಟ್ರ.